ಅಜ್ಜಿ, ಈ ಕುತ್ಕೊಳ್ಳೋ ಚೇರ್ ನೋಡು ಎಷ್ಟ್ ಮೆತ್ತಗೈತೆ ಅಂತ ಹೇಳಿ. ಹ್ಞೂ ಕಣ್ಲ ಪಾಪ, ಇದೂನು ಆಟಯ್ಯ, ಕೂತ್ಕಂದ್ರ ಹಂಗೆ ಒಳಕ್ ಹೋಗತ್ತೆ, ಆಟ ಮೆತ್ತಗೈತಿ. ಹ್ಞೂ ಕಣತೆ, ಎಷ್ಟ್ ಚೆನ್ನಾಗೈತಲ್ಲ ಕುತ್ಕನಕ್ಕೆ ಮೆತ್ತಗೆ. ಮಂಜು, ಈ ಚೇಲು ಅಷ್ಟೇ ಕಣು, ನನ್ ಚೇಲುನುವ ತುಂಬಾ ಸಾಫ್ಟ್ ಇದೆ. ಬಾ ನೋಡು ಕುತ್ಕೊಂಡು, ಇದು ನನ್ನ ಫೇವ್ರೆಟ್ ಚೇಲು. ಇದು ನಿನ್ ಚೇರಾ? ಹ್ಞೂ ಕಣು ಮಂಜು, ಇದು ನನ್ನ ಫೇವ್ರೆಟ್ ಚೇಲು. ನಾನು ಇದ್ರ ಮೇಲೆ ಮಲ್ಕೊಂಡು ಟಿವಿ ನೋಡ್ತೀನಿ. ಹೌದಾ, ನಾನು ಒಂದ್ಸಲಿ ಕುತ್ಕೊಂಡ್ಲಾ? ಹ್ಮ್, ಕುತ್ಕೋ ಬಾ. ಮಂಜು, ಇನ್ನು ಹಿಂದೆ ಸಲ್ಕೋ, ಹಿಂದೆ ಸಲ್ಕೊಂಡು ಹೊಲ್ಕೋ, ಅವಾಗ ನಿಂಗೆ ಕಂಫರ್ಟೇಬಲ್ ಆಗುತ್ತೆ. ಪ್ರವೀಣ, ಎಷ್ಟ್ ಚೆನ್ನಾಗಿತ್ಕಲ್ಲ, ಇದ್ರ ಮೇಲೆ ಮಕ್ಕೊಂಡ್ರೆ ಹಂಗೆ ಆರಾಮಾಗಿ ನಿದ್ದೆ ಮಾಡ್ಬೋದು, ಎಷ್ಟ್ ಚೆನ್ನಾಗೈತೆ. ಹ್ಞೂ ಕಣೋ ಮಂಜು, ಅದಕ್ಕೆ ಇದನ್ ಫೇವ್ರೆಟ್ ಚೇಲು. ನಾನಿಲ್ಲಿ ಕುತ್ಕೊಂಡು ಹೋಮ್ವರ್ಕ್ ಮಾಡ್ತೀನಿ, ಟಿವಿ ನೋಡ್ತೀನಿ. ನೋಡು, ಇಲ್ಲಿ ಕುತ್ಕೊಂಡು ನೋಡಿದ್ಲೆ ಅಲ್ಲಿ ನೋಡು ಗಾರ್ಡನ್ ಎಲ್ಲ ಕಾಣಿಸುತ್ತೆ. ಅದಕ್ಕೆ ನಂಗೆ ಇಲ್ಲೇ ತುಂಬಾ ಇಷ್ಟ, ಇಲ್ಲೇ ನಾನು ಕುತ್ಕೊಂಡು ರಿಲ್ಯಾಕ್ಸ್ ಮಾಡೋದು. ಲೇ ಪ್ರವೀಣ, ತುಂಬಾ ಚೆನ್ನಾಗೈತ್ ಬಿಡ್ಲಾ, ನೀನೇ ಪುಣ್ಯವಂತ. ನೋಡು, ನಿನಗೆ ಹೆಂಗ್ ಬೇಕಾ ಅಂತ ಚೇರ್ ತರ್ಸ್ಕೊಂಡೀಯ. ಆ ನಿನಗೆ ಹೆಂಗ್ ಬೇಕಾ ಹಂಗದಿಯ, ನೀನೇ ಪುಣ್ಯವಂತ ಬಿಡಪ್ಪ. ಮಂಜು, ನೀನು ಈ ತರ ಒಂದ್ ಚೇರ್ ತಲ್ಸ್ಕೋ, ತುಂಬಾ ಚೆನ್ನಾಗಿರುತ್ತೆ ಇದು, ಮತ್ತೆ ಟರ್ನ್ ಆಗುತ್ತೆ ಗೊತ್ತಾ? ಹ್ಮ್, ಈ ತರ ಒಂದ್ ಚೇರ್ ತಲ್ಸ್ಕೋ, ನಿಂಗೆ ಹೆಲ್ಪ್ ಆಗುತ್ತೆ ಮನೇಲಿ. ಹ್ಮ್, ನಾನು ತರ್ಸ್ಕೊಳ್ಳೋದೆ ಅಂತ ಚೇರ, ನಮ್ಮಜ್ಜ ಕೊಡಿಸ್ತು, ನಾನ್ ಕೂತ್ಕೊಂಡೆ. ಅಜ್ಜಿ, ಅಮ್ಮಯ್ಯ, ಈ ಚೇರ್ ನೋಡ್ರಿ ಹೆಂಗೈತೆ, ಎಷ್ಟು ಸಾಫ್ಟ್ ಮೆತ್ತಗೈತೆ ಗೊತ್ತಾ? ಇದ್ರ ಮೇಲೆ ಕುತ್ಕೊಂಡ್ರೆ ಹಂಗೆ ನಿದ್ದೆ ಹೋಗ್ಬಿಡ್ತದೆ, ಹಿಂದೆ ಕೊರಕೆ ಮಕ್ಕಂಬಿಟ್ರೆ. ಅಜ್ಜಿ, ಬೇಕಾದ್ರೆ ನೀನು ಕುತ್ಕೊಂಡ್ ನೋಡ್ದ. ಬ್ಯಾಡ್ ಕಣಪ್ಪ, ನೀನೇ ಕೂತ್ಕ. ಹ್ಮ್, ನನಗೆ ಹ್ಮ್, ಅವೆಲ್ಲ ಸರಿ ಹೋಗಕ್ಕಿಲ್ಲ. ಹ್ಮ್, ನಾನು ಇಲ್ಲೇ ಮೆತ್ತಗೆ ಕೂತ್ಕೊಂಡಿನಿ, ನೀನೇ ಕೂತ್ಕ. ಲೋ ಪ್ರವೀಣ, ಇನ್ನೂ ನಿಮ್ ಮನೇಲಿ ಏನೇನಿದೆಯೋ, ಏನೇನೋ ಇದೆ ನಿಮ್ ಮನೆಯಲ್ಲಿ. ಹ್ಞೂ ಮಂಜು, ನಮ್ಮ ಮನೇಲಿ ಎಲ್ಲಾನು ಇದೆ. ನಿಂಗೆ ನಾನು ಆಮೇಲೆ ಎಲ್ಲ ತೋರಿಸ್ತೀನಿ, ಆಯ್ತಾ? ಹ್ಞೂ ಸರಿ ಕಣ. ಪ್ರವೀಣ, ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯ ಯಾವಾಗ ಬರ್ತಾರಪ್ಪ? ಆಂಟಿ, ಇನ್ನೇನು ಫೈವ್ ಓ ಕ್ಲಾಕಿಗೆ ಬಂದ್ಬಿಡ್ತಾಳೆ. ಹ್ಞೂ ಸರಿ ಸರಿ. ಗುಂಡು, ಸುಶೀಲಾ, ಮಂಜು ತಗೊಳ್ಳಿ, ಜ್ಯೂಸ್ ಕುಡಿಲಿ. ಅಯ್ಯ, ಇದೆಲ್ಲ ಯಾಕೆ ಮಾಡ್ಕೊಂಬರಕ್ ಹೋಗಿದ್ದತ್ತೆ? ನಮ್ಗೆ ನೀರ್ ಕೊಟ್ರೆ ಸಾಕಾಗಿತ್ತು. ಈ ಸುಶೀಲಾ, ಯಾವಾಗ್ಲೂ ನೀರ್ ಕುಡಿಯೋದು ಇದ್ದಿದ್ದೆ ಕಣೆ, ಜ್ಯೂಸ್ ಕುಡಿ.
ಏ ಹಂಗಲ್ ಕಣತೆ, ಸುಮ್ನೆ ಯಾಕಿದ್ನೆಲ್ಲ ಮಾಡಿ ತ್ರಾಸ್ ತಗಂತೀಯ ಅಂತ ಹೇಳ್ದೆ. ಏ ಹಂಗೇನಿಲ್ಲ ಕಣೆ ಅಮ್ಮ, ನಂಗೇನ್ ಕಷ್ಟ ಏನಾಗಿಲ್ಲ. ಹಾ ಜ್ಯೂಸ್ನ ಬೆಳಗ್ಗೆನೆ ಲಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಹಾ ಮಧ್ಯಾಹ್ನ ಹಾಕೊಂಡು ಕುಡಿತೀವಿ. ಹಾ ತಗೊಳ್ಳಿ, ಲಡಿ ಮಾಡಿ ಇಟ್ಟಿದ್ದ ಜ್ಯೂಸೇ ಇದು. ಓ ಹಂಗ, ಸರಿ ಸರಿ. ಏ ಈ ಜ್ಯೂಸ್ ಫ್ರಿಜ್ನಾಗ ಇಟ್ಟು ತಗೊಂಬಂದಿರೋದೆ. ಏ ಹಂಗಾರೆ ಬ್ಯಾಡ್ ಬಿಡೆ ರಂಗು, ನನಗೆ ಈ ಫ್ರಿಜ್ನಾಗ ಇರೋದೆಲ್ಲ ಕುಡಿದ್ಬಿಟ್ರೆ ನೆಗಡಿ ಆದಂಗ ಆಕತಿ. ಇಲ್ಲ ಗುಂಡು, ಏನೂ ಆಗೋದಿಲ್ಲ ತಗೋ. ಫ್ರಿಜ್ಜಿಂದ ತೆಗೆದು ತುಂಬ ಹೊತ್ತಾಯಿತು, ಆಮೇಲೆ ನಾನು ಗ್ಲಾಸ್ಗೆ ಹಾಕಿ ತೊಗೊಂಬಂದಿದ್ದು. ನಿಮಗೆ ಡೈರೆಕ್ಟಾಗಿ ನಾನು ಫ್ರಿಜ್ಜಿಂದ ಕೊಡ್ತಾ ಇಲ್ಲ, ಸ್ವಲ್ಪ ತೆಗ್ದಿಟ್ಬಿಟ್ಟು ಆಮೇಲೆ ಕೊಡ್ತಾ ಇದ್ದೀನಿ. ವಾಮ್ ಆಗಿದೆ ತಗೋ. ಏ ಏನಾಗಲ್ಲ ತಗತ್ತೆ, ಫ್ರಿಜ್ಜಿಂದ ತೆಗೆದು ಅಲ್ಲ ತುಂಬ ಹೊತ್ತಾಗಿತ್ತಂತೆ, ಹೊರ ತೆಗ್ದಿಟ್ಟಂತೆ. ಹ್ಮ್ ಈಗ ಗ್ಲಾಸಿಗೆ ಹಾಕ್ಕೊಂಬಂದತ್ತಂತೆ. ತಗ ತಗ, ಏನೂ ಆಗಲ್ಲ, ಅಲ್ಲ ತಣ್ಣಂದೆಲ್ಲ ಹೋಗಿರ್ತತಿ. ಸರಿ ಕಣೆ, ಕೊಡ್ ಕೊಡ್. ಅಜ್ಜಿ ನನಗೆ ಜ್ಯೂಸ್ ತಗೋ ಮಂಜು, ನಿಂಗೂನು ತಂದಿದ್ದೀನಿ. ಪ್ರವೀಣ ನಿಂಗೂ ತಗೊಳ್ಳೋ ಜ್ಯೂಸಾ? ಬೇಡ ಮಂಜು, ನಾನು ಆವಾಗ್ಲೇ ಕುಡ್ದೆ. ಹ್ಮ್ ಹ್ಮ್ ಆ ಜ್ಯೂಸ್ ತುಂಬಾ ಚೆನ್ನಾಗಿದೆ ಅಜ್ಜಿ, ತುಂಬಾ ಚೆನ್ನಾಗಿತ್ತು ಕಣಜ್ಜಿ ಜ್ಯೂಸು. ಹೌದಾ, ಕುಡಿ ಕುಡಿ ಮಂಜು, ನಿಂಗೆ ಇನ್ನು ಬೇಕಾದ್ಲೆ ಹಾಕಿಸ್ಕೋ, ಇನ್ನೂ ಇದೆ. ಹ್ಮ್ ಸರಿ ಕಣಜ್ಜಿ. ಏ ಬ್ಯಾಡ್ ಬ್ಯಾಡ್ ಕಣತ್ತೆ, ಸಾಕು. ಅವ್ನ್ ಬಿಟ್ರೆ ಆ ಅಷ್ಟು ಕುಡ್ದಿರ್ತಾನೆ. ಹಾ ಆಮೇಲೆ ಒಂದೇ ಸಲಿಗೆ ಆ ಜ್ಯೂಸ್ ಎಲ್ಲ ಕುಡ್ದ್ಬಿಟ್ಟು ಮತ್ತೆ ನೆಗಡೆ ಕೆಮ್ಮು ಗಿಮ್ಮು ಮಾಡ್ಕೊಂಡನು. ಬ್ಯಾಡ್ ಬ್ಯಾಡ, ಸಾಕು ಒಂದೇ ಲೋಟ. ಗುಂಡು ಚೆನ್ನಾಗಿದೆಯಾ ಜ್ಯೂಸು? ಹ್ಞೂ ಕಣೆ ರಂಗು, ಚೆನ್ನಾಗೈತೆ ಜ್ಯೂಸು. ಯಾತ್ರ ಹಣ್ಣಿನ ಜ್ಯೂಸ್ ಇದು? ಕಿತ್ಲೆ ಹಣ್ಣಿಂದು ಕಣೆ ಗುಂಡು. ಓ ಅದಕ್ಕೆ ಚೆನ್ನಾಗೈತಿ. ಹ್ಞೂ ಹುಳಿನೇ ಇಲ್ಲ, ಸಿಹಿ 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 ಐತಿ. ಹಾ ತುಂಬಾ ಸ್ವೀಟ್ ಆಗಿರೋ ಹಣ್ಣಿಂದ ಮಾಡಿರೋದು ಕಣೆ. ಹ್ಞೂ ಹ್ಞೂ ಅದಕ್ಕೆ ಚೆನ್ನಾಗೈತಿ. ಗುಂಡು, ಸುಶೀಲಾ, ಮಂಜು ಬನ್ನಿ, ಫಸ್ಟ್ ಊಟ ಮಾಡಿ ಆಮೇಲೆ ಮಾತಾಡುವೆ ಅಂತೆ. ಏ ಅಮ್ಮಯ್ಯ, ರಂಗುಗೆ ಏನೇನು ಇಷ್ಟ ಅದನ್ನೆಲ್ಲ ಮಾಡ್ಕೊಂಬಂದಿದ್ದೆಲೆ, ಅದನ್ನ ಕೊಡ್ ನಡಿ. ಹ್ಞೂ ಆಕಿನೂ ಪಾಪ ಇಷ್ಟಪಟ್ಟು ತಿಂತಾಳೆ. ಹಾ ತಂದಿದ್ವಲ್ಲ ಬ್ಯಾಗ್ ಎಲ್ಲಿ? ಹಾ ಕೊಡ್ ನಡಿ. ಹ್ಞೂ ಸರಿ ಕಣತೆ. ಅತ್ತೆ ಅವಾಗ್ಲೇ ಬ್ಯಾಗ್ ಕೊಟ್ನಲ್ಲ, ಎಲ್ಲಿಟ್ಟು ಬ್ಯಾಗ? ಸುಶೀಲಾ ಅಲ್ಲಿ ಇಟ್ಟಿದ್ದೀನಿ ಕಣೆ ಅಮ್ಮ. ಯಾಕೆ ಅತ್ತೆ ನಿನಗಿಷ್ಟ ಅಂತ ಕರ್ಜಿಕಾಯಿ, ನಿಪ್ಪಟ್ಟು, ಹೋಳಿಗೆ, ಕರ್ದ ಅವಲಕ್ಕಿ ಎಲ್ಲ ಮಾಡ್ಕೊಂಬಂದಿದ್ವಿ ಕಣತೆ. ಅದಕ್ಕೆ ಹ್ಞೂ ಬ್ಯಾಗ್ನಾಗ ಐತದು. ಹ್ಞೂ ನಿನಗೆ ಇಷ್ಟ ಅಂತ ಅತ್ತಿ ಹೇಳ್ತಾ ಅದಕ್ಕೆ ಎಲ್ಲ ಮಾಡ್ಕೊಂಬಂದಿವಿ. ಹ್ಞೂ ನಡಿ ನಡಿ, ತಿನ್ ತಿನ್ ನಡಿ. ಹೋ ಹೌದೇನೆ ಗುಂಡು, ಯಾಕೆ ಗುಂಡು ಅಷ್ಟೆಲ್ಲ ಕಷ್ಟಪಟ್ಟು ಮಾಡ್ಕೊಂಬಲಕ್ ಹೋಗಿದ್ದೆ? ಬೇಡವಾಗಿತ್ತು, ಅಷ್ಟೇನು ಫಲವಾಗಿರ್ಲಿಲ್ಲ. ಯಾಕೆ ಅದೆಲ್ಲ ಮಾಡ್ಕೊಂಬಲಕ್ ಹೋಗಿದೆ ಕಷ್ಟಪಟ್ಟು? ಅಯ್ಯ ನೀನೊಳ್ಳೆ, ಅದ್ರಲ್ಲೇನ್ ಕಷ್ಟನೇ? ಹಾ ಒಂದ್ ಇಟ್ ಕರ್ದ ಅವಲಕ್ಕಿ ಅಂದ ಹೋಳಿಗೆ ಒಂದ್ ಎರಡು ನಿಪ್ಪಟ್ಟು ಮಾಡ್ಕೊಂಬರಕ್ ಕಷ್ಟನೇ ಎಂತದು ಇಲ್ಲ. ಹಾ ಮತ್ ತಂಗಿ ನೋಡಕ್ಕೆ ತಂಗಿ ಮನೆ ಬರ್ತಿದೀನಿ ಅಂದ್ಮೇಲೆ ಹೆಂಗ್ ಬರಕ ಈಗ ಬರಕಾಕತಿ? ಆ ಮತ್ ಏನಾರು ಮಾಡ್ಕೊಂಡ್ ಬರ್ಬೇಕಲ್ಲ ಮತ್ತೆ. ಆ ಅದಕ್ಕೆ ಮಾಡ್ಕೊಂಡ್ ಬಂದೆ. ಸರಿ ಗುಂಡು, ಆಯ್ತು ಬನ್ನಿ ಊಟ ಮಾಡಿ. ಹ್ಞೂ ನಡಿ ನಡಿ.
ಮಂಜು, ಪ್ರವೀಣ, ನೀವಿಬ್ಲೂನು ಬನ್ನಿ. ಆ ಅಜ್ಜಿ ಬಂದ್ವಿ. ಮಂಜು ಬಾ, ನಾವಿಬ್ಲೂನು ಹೋಗಿ ಊಟ ಮಾಡ್ಕೊಂಡು ಆಮೇಲೆ ಆಟ ಆಡೋಣ. ಹ್ಮ್ ಸರಿ ಕಣ ಪ್ರವೀಣ, ತುಂಬಾ ಹೊಟ್ಟೆ ಹಶ್ವಾಗ್ಬಿಟ್ಟತೆ, ಬಾ ಬಾ ಊಟ ಮಾಡೋಣ. ಏನ್ ಮಾಡಿರ್ ಉಣ್ಣಕ್ಕೆ? ಗೊತ್ತಿಲ್ಲ ಕಣ ಮಂಜು, ನಾನೇನ್ ನೋಡಿಲ್ಲ. ನಮ್ಮ ಅಜ್ಜಿ ಏನೋ ಸ್ಪೆಷಲ್ ಮಾಡ್ತಾ ಇದ್ಲು ಬೆಳಗ್ಗೆಯಿಂದ, ನಾನ್ ನೋಡಿಲ್ಲ. ಬಾ ಇವಾಗ ಹೋಗಿ ನೋಡೋಣ. ಹ್ಞೂ ಸರಿ ಬಾ. ಗುಂಡು, ಸುಶೀಲಾ ಬನ್ನಿ, ಡೈನಿಂಗ್ ಟೇಬಲ್ ಅಲ್ಲಿ ಕುತ್ಕೊಂಡು ಊಟ ಮಾಡಿ ಬನ್ನಿ. ಏ ಬ್ಯಾಡ್ ಕಣೆ ರಂಗು, ಈ ಟೇಬಲ್ ಮೇಲೆ ಕುತ್ಕೊಂಡು ಉಣ್ಣೋದೆಲ್ಲ ಬೇಡ, ಇಲ್ಲೇ ತಣ್ಣಗೈತ್ ಕೆಳಗೆ, ಇಲ್ಲೇ ಕುತ್ಕೊಂಡು ಉಣ್ಣಂ ಬರ್ರಿ. ಆ ಊರಿಂದ ತಂದಿವಲ್ಲ ಕರ್ಜಿಕಾಯಿ, ಹೋಳ್ಗೆ, ರೊಟ್ಟಿ, ನಿಪ್ಪಟ್ಟು ಎಲ್ಲ ಆ ಎಲ್ಲ ಹಾಕ್ಕೊಡ್ತೀನಿ, ತಟ್ಟೆ ತರೋಗು. ಹ್ಞೂ ಫಸ್ಟು ನೀನು ತಿಂದು ನೀನು ಖುಷಿ ಆದರೆ ನನಗೆ ಹೊಟ್ಟೆ ತುಂಬ್ದಂಗೆ. ಹೋಗಿ ಹೋಗಿ ಎಲ್ಲ ಪ್ಲೇಟ್ ಎಲ್ಲ ತಗೊಂಬ, ಹಾಕ್ಕೊಡ್ತೀನಿ, ಮೊದಲು ನೀನು ತಿನ್ಬೇಕು. ಗುಂಡು ನಾನು ತಿಂತೀನಿ, ಮೊದಲು ನೀವು ಊಟ ಮಾಡಿ. ಅಯ್ಯೋ ಎಲ್ಲರೂ ಜೊತೆ ಕುತ್ಕೊಂಡು ಉಣ್ಣನಂತ ಹೋಗು. ಹ್ಞೂ ಆಮೇಲೆ ನೀನು ಇವನ್ ಬ್ಯಾರೆ ತಿನ್ನೋದು. ಹ್ಞೂ ತಂದಿರೋದನ್ನ ಫಸ್ಟ್ ನೀನೇ ತಿನ್ಬೇಕು, ನಿನಗೋಸ್ಕರನೇ ಮಾಡ್ಕೊಂಬಂದಿರೋದು. ಹೋಗಿ ಹೋಗಿ ಎಲ್ಲ ತಗೊಂಬರೋಗು. ಸರಿ ಗುಂಡು ಆಯ್ತು. ಅತ್ತೆ ಇಲ್ಲಿ ನೋಡತ್ತೆ, ಉಣ್ಣ ಜಾಗದಾಗ ಒಳ್ಳೆ ಹೆಂಗೈತೆ, ಗಿಡಗಳನ್ನೆಲ್ಲ ಹೆಂಗ್ ಸಾಕಿದಾರೆ ಇಲ್ಲಿ ನೋಡು, ಹಿತ್ಲು ಕಡೆ ಇದ್ದಂಗೈತೆ. ಹ್ಞೂ ಕಣೆ, ಎಂತ ಚಂದ ಮಾಡ್ಕೊಂಡಾರ ನೋಡು ಹಿತ್ಲನ್ನ. ಅದು ಹಿತ್ಲು ಅನ್ನಂಗೆ ಇಲ್ಲ, ಅಂತ ಚಂದ ಐತಿ. ನೋಡಿ ಹೆಂಗೈತೆ ಹಸ್ರು. ಹಾ ಎಷ್ಟು ಚೆನ್ನಾಗಿ ಗಿಡ ಎಲ್ಲ ಬೆಳೆಸ್ಕೊಂಡಾಳ ನಮ್ ರಂಗು. ಹ್ಞೂ ಕಣತೆ, ಇವಾಗೆಲ್ಲ ಸಿಟಿಗೆ ಹಿಂಗೆಯ, ಮನೆ ಒಳಗನೆ ಗಿಡ ಮರ ಎಲ್ಲ ಬೆಳ್ಕೊಂಡ್ಬಿಡ್ತವೆ ನೋಡು. ಎಲ್ಲಿ ನೋಡಿದ್ರೆಲ್ಲ ಗಿಡಗಳನ್ನ ಹೆಂಗಿಟ್ಟಾರೆ ಅಂತಂದು. ಆ ನಮ್ ತರ ಅಲ್ಲ, ಇಲ್ಲೆಲ್ಲ ಮನೆ ಒಳಗೆ ಗಿಡ ಮರಗಳನ್ನೆಲ್ಲ ಬೆಳ್ಕೊಂಡಿರ್ತಾರೆ. ಹ್ಞೂ ಮತ್ತೆ ಅವ್ರಿಗೂ ಒಂದೀಟು ಗಿಡ ಮರಗಳ ಮಧ್ಯೆ ಬದುಕ್ಬೇಕು, ಆ ಗಿಡ ಮರಗಳದ್ದು ಒಳ್ಳೆ ಗಾಳಿ ಕುಡಿಬೇಕು ಅಂತ ಒಂದ್ಸಲ ಮತ್ತೆ ಅದಕ್ಕೆ ಮನೆ ತುಂಬ ಬೆಳೆಸ್ಕೊಂಡಾರೆ ಗಿಡ. ನಮ್ದೇನು ಹಂಗ ಅಲ್ವಲ್ಲ, ಹ್ಞೂ ನಾವು ಅಡವಿಗೆ ಹೋಗ್ತೀವಿ, ಹ್ಞೂ ಅಲ್ಲೇ ಬೇಕಾದಂಗೆ ಮರ ಗಿಡ ಗಾಳಿ ಎಲ್ಲ ಸಿಗ್ತದೆ, ಬೆಳಕು. ಹ್ಞೂ ನಮಗೆ ಹಂಗ ನಡೀತೈತೆ. ಪಾಪ ಇವರಿಗೆ ಎಲ್ಲೋದ್ರಲ್ಲಿ ಬಿಲ್ಡಿಂಗುಗಳು, ರೋಡುಗಳು, ಬಸ್ಗಳು, ಇವೇ ಕಾರ್ಗಳು ಇವೇ ಸಿಗ್ತವೆ. ಒಳ್ಳೆ ಗಾಳಿ ಅನ್ನೋದೇ ಇಲ್ಲ ಮತ್ತೆ. ಅದಕ್ಕೆ ಮನೆ ಒಳಗಡೆ ಎಲ್ಲ ಹಿಂಗೆ ಗಿಡಗಳು ಬೆಳೆಸ್ಕೊಂಡಾರೆ, ಗಾಳಿ ಚೆನ್ನಾಗಿ ಬರ್ಲಿ ಅಂತ. ಅದೇನೋ ಸರಿ ಕಾಣತ್ತೆ. ಅಜ್ಜಿ ಹೊಟ್ಟೆ ಸತಿ ಉಣ್ಣಕ್ಕೆ. ಹ್ಞೂ ಉಣ್ವಂತಡಿ, ರಂಗು ತಟ್ಟೆ ಗಿಟ್ಟೆ ಎಲ್ಲ ತರಕ್ ಹೋಗಿದ್ದಾಳೆ, ಇಲ್ಲೇ ದುಂಡುಗೆ ಕುತ್ಕೊಂಡ್ ಕೆಳಗೆ ಉಣ್ಣನಂತ್ರಿ. ಹ್ಞೂ ಊರಿಂದ ತಂದಿದ್ನಲ್ಲ ಅದ್ನೆಲ್ಲ ತಟ್ಟೆಗೆ ಹಾಕೊಡ್ತೀನಿ, ತಿನ್ನುವಂತ ಕೂತ್ಕ. ಯಾಕಜ್ಜಿ ಅಲ್ಲಿ ಚೇರ್ ಮೇಲೆ ಕುತ್ಕೊಂಡ್ ಉಣ್ಬಾರ್ದಂತ? ಏ ಪಾಪ, ಅವಳೇನ ಅದ್ರ ಮೇಲೆ ಕುತ್ಕೊಂಡ್ ಉಣ್ಬೇಡ್ರಿ ಅಂತೇನು ಹೇಳಲಿಲ್ಲ. ನಾನೇ ಕೆಳಗ್ ತಣ್ಣಗೈತೆ, ಎಲ್ಲಾರು ದುಂಡ್ ಕುತ್ಕೊಂಡು ಇಲ್ಲೇ ಇಕ್ಕೆಂದು ಉಣ್ಣನ ಕುತ್ಕ ಅಂತ ಹೇಳಿದ್ದು. ಹಾ ಪಾಪ ಆಕೇನ್ ಇದ್ರ ಮೇಲೆ ಉಣ್ಬೇಡ ಅಂತ ಹೇಳಿಲ್ಲ. ಯಾಕಪ್ಪ?
ಹ್ಮ್, ನೀನ್ ಒಳ್ಳೆ ಕಣಜ್ಜಿ, ಇಲ್ಲೂ ಕೆಳಗ್ ಕುತ್ಕೊಂಡ್ ಉಣ್ಣನ ಅಂತೀಯ. ಅಂತ ಚಂದ ಡೈನಿಂಗ್ ಟೇಬಲ್ ಐತೆ, ಅದ್ರ ಮೇಲೆ ಕುತ್ಕೊಂಡ್ ಉಂಡ್ರೆ ಚೆನ್ನಾಗಿರಕಿಲ್ಲ, ಕೆಳಗೆ ಕುತ್ಕೋಬೇಕಂತೆ. ಊರಲ್ಲೆಲ್ಲ ಕೆಳಗ್ ಕುತ್ಕೊಂಡ್ ಉಣ್ಣಕ್ಕಿಲ್ಲ, ಇವತ್ತಾದ್ರೂ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡ್ ಉಣ್ಣನ್ ಬಾರಜ್ಜಿ. ಲೇ ಪಾಪ, ನಾವ್ ಎಲ್ ಬಂದ್ರು ನಮ್ ತನನ ನಾವು ಬಿಟ್ಕೊಡ್ಬಾರ್ದು ಕಣ್ಲಾ. ಹ್ಮ್, ಕೆಳಗ್ ಕುತ್ಕೊಂಡ್ ಉಂಡ್ರೇನೆ ಶ್ರೇಷ್ಠ. ಹ್ಮ್, ಈಗ ನಮ್ ಎದೆ ನೇರವಾಗಿ ಹಿಂಗೆ ಟೇಬಲ್ ಮೇಲೆ ಕುತ್ಕೊಂಡ್ ಉಂಡ್ರೆ ಶ್ರೇಷ್ಠ ಅಲ್ಲ ಅದು. ಕೆಳಗ್ ಕುತ್ಕೊಂಡು ಚಕ್ಲ ಬಕ್ಕ ಹಾಕೊಂಡು ಬಗ್ಗಿ ತಿಂದ್ರೇನೆ ಆ ಶ್ರೇಷ್ಠ ಅದು. ಹೊಟ್ಟೆಗೆ ಊಟ ಆ, ಹತ್ತದು ಗೊತ್ತಾತಾ? ಕುತ್ಕ ಕುತ್ಕ ಕೆಳಗ್ ಕುತ್ಕೊಂಡ್ ಉಣ್ಣು. ಹಾ, ಮ್ಯಾಲ್ ಕುತ್ಕೊಂಡ್ ಉಣ್ತಾನಂತೆ. ಅದೇನೋ ಅಂತಾರಲ್ಲ, ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಳೆ ಹಿಡ್ದಿದ್ರು ಅನ್ನೋ ತರ ಆಗೋತ್ ನಿಂದು. ಕುತ್ಕೊಳ್ಳ ಕೆಳಗೆ. ಈ ವಜ್ಜಂತ್ರು ಎಲ್ ಬಂದ್ರು ಪುರಾಣ ಕೊರಿಯೋದ್ ಬಿಡಲ್ಲ. ಹ್ಮ್, ಈ ವಜ್ಜಿನೂ ಅನ್ಭವಿಸಲ್ಲ, ನಮಗ್ ಅನ್ಭವಿಸಕ್ಕೂ ಬಿಡಲ್ಲ. ಹ್ಮ್, ಹೆಂಗ್ ಆಡ್ತತ್ ನೋಡಿ ಈ ವಜ್ಜಿ. ಏ ಅಮ್ಮಯ್ಯ, ನೀನೇನಂಗ್ ನೋಡ್ಕೊಂತ ನಿಂತ್ಕೊಂಡಿಯ? ತಂದೂರದ್ನೆಲ್ಲ ತೆಗಿ ಬ್ಯಾಗಿಂದ. ಹ್ಮ್ ಹ್ಮ್ ಸರಿ ಕಣತ್ತೆ. ಪ್ರವೀಣ, ಪಾಪಣ್ಣ, ಬರ್ರಿ ಬರ್ರಿ, ಕುತ್ಕೋ ಬರ್ರಿ. ಅಜ್ಜಿ ಬನ್ನಿ, ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಳ್ಳೋಣ. ಪ್ರವೀಣ ಬ್ಯಾಡ ಕಣಪ್ಪ, ಇಲ್ಲೇ ಕೆಳಗ್ ಕುತ್ಕೊಂಡ್ ಉಣ್ಣನ, ಟೇಬಲ್ ಎಲ್ಲ ಬ್ಯಾಡ, ಇಲ್ಲೇ ಕೆಳಗ್ ಕುತ್ಕೊಂಡ್ ಉಣ್ಣಣ. ಕುತ್ಕೊಳ್ರಿ ಕುತ್ಕೊಳ್ರಿ, ಕೆಳಗ್ ಕುತ್ಕೊಂಡ್ ಉಂಡ್ರೆ ಚಂದ. ಅತ್ತೆ ಬ್ಯಾಗ್ ತಗೊಂಬಂದೆ. ಹ್ಮ್ ಸರಿ ಸರಿ, ತಂದಿರೋದೆಲ್ಲ ತೆಗಿ. ಗುಂಡು ತಗೋ ಪ್ಲೇಟ್ಸ್. ಹ್ಮ್ ತಮ್ ತಂಬ ಬಾ ಕುತ್ಕೋ ಬಾ. ಅತ್ತೆ ಇದನ್ನೆಲ್ಲ ನಿನ್ಗೋಸ್ಕರನೇ ಮಾಡ್ಕೊಂಡ್ ಬಂದಿದೀವಿ. ಹ್ಮ್ ತಿನ್ ನೋಡಿ ಹೆಂಗೈತಿ ಅಂತ ಹೇಳಿ. Thank you ಕಣೆ ಸುಶೀಲಾ, thank you ಕಣೆ ಗುಂಡು, ನಂಗೋಸ್ಕರ ಇಷ್ಟೆಲ್ಲ ಮಾಡ್ಕೊಂಡ್ ಬಂದಿದ್ದಿಲ್ಲ, ತುಂಬಾ thanks. ಅಯ್ಯ ಅದಕ್ಕೆಲ್ಲ ಯಾಕೆ thanks ಹೇಳ್ತೀಯತೆ? ಹಾ ಮತ್ತೆ ಅತ್ತೆಗೆ ಇಷ್ಟು ಮಾಡ್ಕೊಂಡ್ ಬರ್ಲಿಲ್ಲ ಅಂದ್ರೆ ಹೆಂಗೆ ಮತ್ತೆ? ಆ, ಊರಿಗೆ ಬರಕರ ಹಂಗೆ ಬರಕೈ ಬರಕತ್ತೆ. ಅದಕ್ಕೆ ನಿನ್ಗೆ ಏನೇನ್ ಇಷ್ಟ ಅಂತ ಎಲ್ಲ ಮಾಡ್ಕೊಂಡ್ ಬಂದ್ವಿ, ತಿನ್ ನೋಡತ್ತೆ ಹೆಂಗೈತೆ ಅಂತ ಹೇಳಿ. ರಂಗು, ನಿನ್ಗೇನೇನ್ ಬೇಕೋ ಹೊಟ್ಟೆ ತುಂಬಾ ತಿನ್ನು, ಸಂಕೋಚ ಪಟ್ಕೋಬೇಡ, ಎಲ್ಲ ನಿನ್ಗೆ ಮಾಡ್ಕೊಂಬಂದಿರೋದು. ಸಲಿ ಗುಂಡು ಆಯ್ತು. ಅಮ್ಮಯ್ಯ, ನನಗೂ ಹೊಟ್ಟೆ ಸತಿ, ಏನಾರು ಕೊಡಮ್ಮಯ್ಯ. ಏ ಅಲ್ಲೇ ಕಣ್ಣೆದ್ರಿಗಿಲ್ವಲ್ಲ, ತಗೊಂಡ್ ತಿನ್ಲ, ನಿನ್ಗೆ ಏನ್ ಬೇಕದನ್ನ. ನೋಡಿದ್ರಲ್ಲ ಗೆಳೆಯರೇ, ಆ, ನಾವು ರಂಗು ಮನೆಗೆ ಬಂದಿದೀವಿ ಬೆಂಗಳೂರಿಗೆ. ಅವಳಿಗೆ ಏನೇನು ಇಷ್ಟನ ತಿಂಡಿ ಅದನ್ನೆಲ್ಲ ಮಾಡ್ಕೊಂಡ್ ಬಂದಿದೀವಿ. ಆ, ನೀವು ಹಿಂಗೆ ನಿಮ್ಗೆ ಇಷ್ಟವಾದವ್ರನ್ನ ನೋಡಕ್ ಹೋದಾಗ ಅವ್ರಿಗೆ ಏನೇನು ಇಷ್ಟ ಆ ತಿಂಡಿಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತೀರಾ? ಆ, ನೀವು ಹಿಂಗೆ ಇದೇ ಥರ ಮಾಡ್ಕೊಂಡು ಹೋಗಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.